Hi friends, welcome to Triple N Fashion three six nine YouTube channel. So back neck design ಬಗ್ಗೆ ನಾನು ಆ ವೀಡಿಯೋಸ್ಗಳನ್ನ ರಿಪೇ ನಾನು ನಿಮಗೆ ಅಪ್ಡೇ ಅಪ್ಲೋಡ್ ಮಾಡ್ತಾ ಹೋಗ್ತಾಯಿದ್ದೀನಿ. ಹೊಸೊಬ್ರಿಗೆ ಇದು ಸಹಾಯ ಆಗಬೇಕು, ಮತ್ತು ಹೊಸದಾಗಿ tailoring ಕಲಿತಿದ್ದೀರಾ ಅಂದರೆ ಅವ್ರಿಗೆ back neck design so main thing ಆಗುತ್ತೆ. ಮಾ ನಾರ್ಮಲಾಗಿ ರೌಂಡ್ ಶೇಪು ಇಲ್ಲ ಬಾಕ್ಸ್ ಶೇಪಲ್ಲಿ ಎಲ್ಲರೂ ಸೊ ಡಿಸೈನ್ಸ್ಗಳನ್ನ ಮಾಡಿಬಿಡ್ತಾರೆ. ಬಟ್ ಅಪಾರ್ಟ್ ಫ್ರಮ್ ಸೊ ಬೇರೆ ಬೇರೆ ಡಿಸೈನ್ಸ್ಗಳನ್ನ ಮಾಡಬೇಕಾದ್ರೆ ಸೊ ಕಸ್ಟಮರ್ ರಿಕ್ವೆಸ್ಟ್ ಮಾಡ್ತಾರೆ, ಇಲ್ಲ ನಮ್ಮ ಹತ್ರ ಯಾವುದೇ ಥರ ಡಿಸೈನ್ಸ್ ಇಲ್ಲ, ಇಲ್ಲ ನಿಮ್ಮ ಹತ್ರ ಯಾವುದಾದ್ರು ಇದ್ದರೆ ತೋರಿಸಿ ಅಂದಾಗ ನೀವು ನಿಮ್ಮದೇ ಆದ ಒಂದು ಕಲೆಕ್ಷನ್ಸ್ಗಳನ್ನ ಇಟ್ಕೋಬೇಕಾಗುತ್ತೆ ಬ್ಯಾಕ್ ನೆಕ್ ಡಿಸೈನ್ಸ್ಗಳ ಬಗ್ಗೆ. ಸೊ ಹಾಗಾಗಿ ಸೊ ಎಲ್ಲ ಹೊಸ ಹೊಸದಾಗಿ ಕಲಿತಿರೋ tailoring ಸ್ಟೂಡೆಂಟ್ಸ್ಗಳೇನಿದ್ದೀರಾ, ಇಲ್ಲ ಕೋರ್ಸ್ಗಳನ್ನ ಮಾಡ್ಕೊತಿರ್ತೀರ, ಮತ್ತು ಅವ್ರಿಗೆ ಹೊಸದಾಗಿ ಮನೇಲೇ ನಾನೇನಾದರೂ ಹೊಸದಾಗಿ ಏನಾದರೂ ಮನೇಲೇ ಕೂತ್ಕೊಂಡು ಮಾಡಬೇಕು, ಈಗ ಔಟ್ಸೈಡೆಲ್ಲ ಹೋಗಬೇಕು ಅಂದರೆ ಕಷ್ಟ ಆಗುತ್ತೆ. ಸೊ ಮಕ್ಕಳಿರೋರ್ಗಂತೂ ಸೊ ಔಟ್ಸೈಡ್ ಹೋಗಿ ವರ್ಕ್ ಮಾಡಬೇಕು, ಸೊ ಮನೆ ಬ್ಯಾಲೆನ್ಸು ಮಕ್ಕಳು ಬ್ಯಾಲೆನ್ಸ್ ಮಾಡಬೇಕಾದ್ರೆ ಸೊ ಕಷ್ಟ ಆಗುತ್ತೆ ಅನ್ನೋರಿಗೆ ಸೊ tailoring ಮಾಡಬೇಕು ಅಂತ ಫಸ್ಟ್ ಥಾಟ್ ಬಂದೇ ಬರುತ್ತೆ. ಹಾಗಾಗಿ tailoring ಜಸ್ಟ್ ಯೂಟ್ಯೂಬ್ ನೋಡೇ ಕಲಿತಿರೋರಿಗೆ ಇದು ನನಗೆ ತಿಳಿದ ಮಟ್ಟಿಗೆ ತುಂಬ ಸಹಾಯ ಆಗುತ್ತೆ ಅಂತ ನಾನು ಭಾವಿಸ್ತೀನಿ. ಹಾಗಾಗಿ ನಾನು ಅವರೆಲ್ಲರಿಗೂ ಸೊ ಹೆಲ್ಪ್ಫುಲ್ ಆಗಲಿ ಅನ್ನೋ ರೀಸನ್ಗೆ ಬ್ಯಾಕ್ ನೆಕ್ ಡಿಸೈನ್ಸ್ ಬಗ್ಗೆ ನಾನು ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡ್ತಾ ಹೋಗ್ತಾಯಿದ್ದೀನಿ. ನಿನ್ನೆ ಮೊನ್ನೆ ನಾನು ನಿಮಗೆಲ್ಲ ಅಪ್ಲೋಡ್ ಮಾಡಿದ ಹಾಗೆಯೇ ಶಾರ್ಟ್ ವೀಡಿಯೋನ ಒಂದು ಅಪ್ಲೋಡ್ ಮಾಡಿದ್ದೀನಿ. ಇದುವರೆಗೂ ಮಾಡಿಲ್ಲ ಅಂದರೆ ಅದು ಒಂದ್ಸತಿ ಹೋಗಿ ಸೊ ಶಾರ್ಟ್ ವೀಡಿಯೋನ ಒಂದ್ಸತಿ ನೋಡಿ. ಕಮಿಂಗ್ ಅಪ್ ವೀಡಿಯೋಸ್ಗಳು ಅಂತ ನಾನು ಬ್ಯಾಕ್ ನೆಕ್ ಡಿಸೈನು ಮತ್ತು ಬ್ಯಾಕ್ ನೆಕ್ ಡಿಸೈನ್ಸು ಒಂದು ಬಂಡಲ್ ಆಫ್ ನನ್ನ ಹತ್ರ ಕಲೆಕ್ಷನ್ಸ್ ಇದೆ. ಸೊ ನಾನು ಕಲಿಯೋಕ್ಕೆ ಸ್ಟಾರ್ಟ್ ಮಾಡಿದಾಗ ಕಲಿತಿರೋ ಮಧ್ಯದಲ್ಲಿ ಸೊ ಸಾಕಷ್ಟು ಬ್ಯಾಕ್ ನೆಕ್ ಡಿಸೈನ್ಸ್ಗಳನ್ನ ಅಲ್ಲಿ ಇಲ್ಲಿ ಹುಡುಕಿ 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 ಒಂದಷ್ಟು ಕಲೆಕ್ಷನ್ ಕಲೆಕ್ಷನ್ಸ್ಗಳನ್ನ ನಾನು ಮಾಡ್ಕೊಂಡಿರೋದ್ರಿಂದ ಆ ಎಲ್ಲ ಕಲೆಕ್ಷನ್ಸ್ಗಳನ್ನ ಏನು ಮಾಡ್ತೀನಿ ನಿಮ್ಮ ಮುಂದೆ ಪ್ರೆಸೆಂಟ್ ಮಾಡ್ತಾ ಹೋಗ್ತಾಯಿದ್ದೀನಿ day by day day by day. So ಒಂದೊಂದ್ಸತಿ ಒಂದೇ ದಿನದಲ್ಲಿ ಎರಡು ಮೂರು ವೀಡಿಯೋಸ್ಗಳನ್ನ ಹಾಕ್ತೀನಿ, because ಹೊಸದಾಗಿ ಕಲಿತಿರೋರಿಗೆ ತುಂಬ ಸಹಾಯ ಆಗಲಿ. ಸೊ ಅವರೂ ಸಹ ಕಸ್ಟಮರ್ಗೆ ಅವರು ಬ್ಲೌಸ್ ಸ್ಟಿಚು ಕಲ್ತಿರೋದ್ರ ಜೊತೆಗೆ ಬ್ಯಾಕ್ ನೆಕ್ ಡಿಸೈನ್ಸೂ ಸಹ ಹೊಸಬ್ರು ಇಷ್ಟೊಂದು ಚೆನ್ನಾಗಿ ಬ್ಯಾಕ್ ನೆಕ್ ಡಿಸೈನ್ಸು ಮಾಡೋಕ್ಕೆ ಸಾಧ್ಯ ಇದೆಯಾ? ಸೊ ಅದನ್ನು ಅಪ್ರಿಷಿಯೇಟ್ ಮಾಡೋ ಥರನೂ ಇರಬೇಕು, ಮತ್ತು ನಿಮಗೂ ಕೂಡ ಒಂದು ಧೈರ್ಯ ಬರುತ್ತೆ, ಓಕೆ ನನ್ನ ಕೈಲೂ ಮಾಡೋಕ್ಕಾಗುತ್ತೆ ಬ್ಯಾಕ್ ನೆಕ್ ಡಿಸೈನು, ಆಮೇಲೆ ಅದ್ರ ಜೊತೆಗೆ ಸ್ಟಿಚಿಂಗು ಕೂಡ ಚೆನ್ನಾಗಿ ಮಾಡ್ತಾಯಿದ್ದೀನಿ, ಸೊ ಕಸ್ಟಮರ್ ಕಡೆಯಿಂದನೂ ಇದ್ರ ಬಗ್ಗೆ ತುಂಬ ಚೆನ್ನಾಗಿ ಹೊಲ್ಕೊಡ್ತಿದ್ದೀರಾ. ಸೊ ಇಷ್ಟೊಂದು ಫಾಸ್ಟಾಗಿ ಕಲಿಯ ಕಲಿಯೋದು ಕಲಿಬೇಕಂದ್ರೆ ಸ್ವಲ್ಪ ಸಮಯ ಬೇಕು. ಅಂಥದ್ರಲ್ಲಿ ಕಲ್ತಿರೋದ್ರ ಜೊತೆಗೆ ಬ್ಯಾಕ್ ನೆಕ್ ಡಿಸೈನು ಕೂಡ ಇಷ್ಟೊಂದು ಚೆನ್ನಾಗಿ ಅದು ತುಂಬ ವೆರೈಟಿ ವೆರೈಟಿಯಲ್ಲಿ ಬ್ಯಾಕ್ ನೆಕ್ ಡಿಸೈನ್ಸ್ಗಳನ್ನ ಮಾಡ್ಕೊಡ್ತಿದ್ದೀರಾ ಅಂತ ಅವ್ರಿಗೂ ಸಹ ನಿಮಗೆ ಖುಷಿ ಆಗುತ್ತೆ. ಪದೇ ಪದೇ ನಿಮ್ಮ ಹತ್ರನೇ ಬಂದು ಸ್ಟಿಚ್ ಮಾಡಿಸ್ಕೊತಾರೆ, ಮತ್ತು ಇನ್ನೂ ಒಂದು ನಾಲ್ಕೈದು ಜನಕ್ಕೆ ಹೇಳ್ತಾರೆ. ಸೊ ನಿಮಗೂ ಕೂಡ ಸಹ ಸಹಾಯ ಆಗುತ್ತೆ, ಮತ್ತು ನೀವು ಕೂಡ ಚೆನ್ನಾಗಿ ಬೆಳೆಯೋಕ್ಕೂ ಕೂಡ ಅನುಕೂಲ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ಬ್ಯಾಕ್ ನೆಕ್ ಡಿಸೈನ್ಸ್ ಬಗ್ಗೆ ನಾನು ನಿಮಗೆ ಎಕ್ಸ್ಪ್ಲೈನ್ ಮಾಡ್ತೀನಿ. ಸೊ ಇಲ್ಲಿ ಆ್ಯಸ್ ಯೂಶುವಲ್ ಕಾಮನ್ ಆಗಿ ನಾವು ಇಲ್ಲಿ ಏನು ತ್ರೀ ಇಂಚಸ್ನ ತೊಗೊಂಡ್ವಿ. ಸೊ ಇದು ಒಂದೊಂದು ಬ್ಲೌಸ್ಗೆ ಒಂದೊಂದು ಥರ ಬರುತ್ತೆ. ಸೊ ಅದು ನಿಮ್ಮ ಇಂಟ್ರೆಸ್ಟ್ ಮೇಲೆ ನಿಮ್ಮ ಇಂಟ್ರೆಸ್ಟ್ ಮೇಲೆ ಸೊ ಬ್ಲೌಸ್ ಮೇಲೆ ಡಿಪೆಂಡ್ ಆಗುತ್ತೆ ನೀವು ಯಾವ ಥರ ತೊಗೊತೀರಾ ಅಂದ್ಕೊಂಡು. ಇಲ್ಲ ನಾನು ನಾರ್ಮಲಾಗಿ ತ್ರೀ ಇಂಚಸ್ಸೇ ಅಂತಲೇ ಮೆನ್ಷನ್ ಮಾಡ್ತೀನಿ. ಸೊ ಇಲ್ಲಿ ತ್ರೀ ಇಂಚಸ್ನ ತೊಗೊಳ್ಳಿ. ಆ್ಯಸ್ ಯೂಶುವಲ್ ಇದು ಒಂದೂವರೆ ಇಂಚು, ಈ ಕಡೆ ಒಂದೂವರೆ ಇಂಚು. ಇದು ಬ್ಯಾಕ್ ನೆಕ್ಕು ಡೀಪು. ಸೊ ನಾನಿಲ್ಲಿ ಆರೂವರೆ ಇಂಚು ಅಂತ ಮೆನ್ಷನ್ ಮಾಡಿದ್ದೀನಿ. ಸೊ ಒಂದು ಕೆಲವೊಂದು blouse designs, back neck blouse ಡಿಸೈನ್ಸ್ಗಳಿಗೆ ನಾನಿಲ್ಲಿ ಮೆನ್ಷನ್ ಮಾಡಿಲ್ಲ, ಕೆಲವೊಂದಕ್ಕೆ ಮೆನ್ಷನ್ ಮಾಡಿದ್ದೀನಿ. ಸೊ ಮೆನ್ಷನ್ ಮಾಡಿರೋದಕ್ಕೆ ನಿಮ್ಮ ಇಂಟ್ರೆಸ್ಟು, ಇಂಚ್ ವೈಸು ಹೆಚ್ಚು ಕಮ್ಮಿ ಮಾಡ್ಕೋಬೋದು. ಇಲ್ಲಿ ನಾನು ಆರೂವರೆ ಇಂಚ್ ಅಂತ ಮೆನ್ ಮೆನ್ಷನ್ ಮಾಡ್ತೀನಿ, ನಿಮ್ಮ ಇಂಟ್ರೆಸ್ಟು. ಸೊ ನನಗೆ ಅಷ್ಟೊಂದು ಬೇಡ ಅಂದರೆ ಕಮ್ಮಿ ಮಾಡ್ಕೋಬೋದು, ಇಲ್ಲ ಇನ್ನೂ ಒಂಚೂರು ಜಾಸ್ತಿ ಇರಲಿ ಅಂದರೆ ನಿಮ್ಮ ಇಂಟ್ರೆಸ್ಟ್ ಪ್ರಕಾರ ಆ್ಯಸ್ you customer request ಮತ್ತು ಕಸ್ಟಮರ್ಗೆ ಯಾವ ರೀತಿ ಡಿಸೈನ್ ಬೇಕಾಗುತ್ತೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಇದಾದಮೇಲೆ ಇಲ್ಲಿಗೆ ಬಂದು ಎರಡು ಇಂಚಿನ ಗ್ಯಾಪ್ ತೊಗೊಳ್ಳಿ, ಇದಕ್ಕಿಂತ ಕಮ್ಮಿ ಮಾಡಬೇಡಿ, ಎರಡು ಇಂಚೇ ತೊಗೊಳ್ಳಿ. ಎರಡು ಇಂಚ್ ತೊಗೊಂಡ್ರೆ ಆವಾಗ ಇಲ್ಲಿ ಕರೆಕ್ಟಾಗಿ ಕೂತ್ಕೊಳ್ಳೋದು ಡಿಸೈನು. ಇಲ್ಲಿ ಬಾಕ್ಸ್ ನಾನು ಹಾಕಿರೋದು ಒಂದೇ ರೀಸನ್ಗೆ, ಎಂಟು ಇಂಚು ನೀವು ಇಷ್ಟುದ್ದ ಗ್ಯಾಪ್ ತೊಗೊಳ್ಳಿ. ಈ ಎಂಟು ಇಂಚ್ ಮಧ್ಯದಲ್ಲಿ ಸೊ ನಾನು ಆರು ಇಂಚ್ ತೊಗೋಬೋದಿತ್ತು, ಇಲ್ಲ ಏಳು ಇಂಚ್ ತೊಗೋಬೋದಿತ್ತು, ಅಳತೆ ಕರೆಕ್ಟಾಗಿ ಕೂತ್ಕೊಳಲ್ಲ ಅನ್ನೋ ರೀಸನ್ಗೆ. ಸೊ ಡಿಸೈನು ಒಂದು ಅಳತೆಗೆ ಬರಬೇಕು ಅನ್ನೋ ರೀಸನ್ಗೆ ಎಂಟು ಇಂಚನ್ನ ತೊಗೊಂಡಿದ್ದೀನಿ. ಇಲ್ಲಿ ಎಂಟು ಇಂಚು ಬರೋದ್ರಿಂದ ನಿಮಗೆ ಕರೆಕ್ಟಾಗಿ ಸೆಂಟ್ರ್ ಪಾಯಿಂಟ್ ಸಿಗುತ್ತೆ. ಈ ಕಡೆ ನಾಲ್ಕು ಇಂಚು, ಈ ಕಡೆ ನಾಲ್ಕು ಇಂಚು ಉಳಿಯುತ್ತೆ. ಸೊ ಹಾಗಾಗಿ ನಿಮಗೆ ಈ ಲೈನ್ ಮಾರ್ಕ್, ಇದೇನು ಲೈನ್ ಮಾರ್ಕ್ ಇದೆಯಲ್ಲ, ಸೊ ಈ ಲೈನ್ ಮಾರ್ಕ್ ಮಾರ್ಕ್ ಮಾಡ್ಕೊಳಕ್ಕೆ ನಿಮಗೆ ಅನುಕೂಲ ಆಗುತ್ತೆ. ಆಮೇಲೆ ಇಲ್ಲಿ ಈ ಪಾಯಿಂಟಲ್ಲಿ ನೀವು ಸೊ ನಾಲ್ಕು ಇಂಚನ್ನ ತೊಗೋಬೋದು, ಇಲ್ಲ ಮೂರು ಇಂಚ್ ತೊಗೋಬೋದು. ಮೂರು ಇಂಚು ತುಂಬ ಕಮ್ಮಿ ಆಗುತ್ತೆ. ಸೊ ನೀವು ನಾಲ್ಕು ಇಂಚನ್ನ ತೊಗೊಂಡ್ರೆ ಅದು ವೆರಿ ಗುಡ್ ಆಗುತ್ತೆ. ಇಲ್ಲ ನನಗೆ ಇನ್ನೂ ಒಂದು ಎಕ್ಸ್ಟ್ರಾ ಇಂಚ್ ಬೇಕು ಅಂದರೆ ನಾಲ್ಕೂವರೆಯಿಂದ ಐದು, ನಾಲ್ಕರಿಂದ ಐದು ಇಂಚ್ ಒಳಗೆ ನೀವು ಈ ಪಾಯಿಂಟಲ್ಲಿ ತೊಗೊಳ್ಳಿ. ಸೊ ನಾನು ಇಲ್ಲಿ ಮೆನ್ಷನ್ ಮಾಡಲಿಲ್ಲ ಡ್ರಾ ಮಾಡಬೇಕಾದ್ರೆ. ಸೊ ಹಾಗಾಗಿ ಇಲ್ಲಿ ನಾಲ್ಕು ಇಂಚು, ನಾಲ್ಕು ಇಂಚು ಬೇಕಾದಷ್ಟು ಆಗುತ್ತೆ, ನಾಲ್ಕು ಇಂಚು ತೊಗೊಳ್ಳಿ. ಈ ಕಡೆ ಎಂಟು ಇಂಚು, ಈ ಕಡೆ ನಾಲ್ಕು ಇಂಚು. ಸೊ ಇಲ್ಲಿ ಆಗಲೇ ಹೇಳ್ದಾಗೆ ಈ ಕಡೆ ನಾಲ್ಕು ಇಂಚು, ಈ ಕಡೆ ನಾಲ್ಕು ಇಂಚು ಉಳಿಯುತ್ತೆ. ಸೆಂಟ್ರ್ ಪಾಯಿಂಟ್ ನಿಮ್ಗೆ ಏನು ಸಿಗುತ್ತೆ, ಈ ಪಾಯಿಂಟಿಂದ ಈ ಪಾಯಿಂಟಿಂದ ಈ ಪಾಯಿಂಟಿಗೆ ಸೊ ನೀವು ಮಾರ್ಕ್ ಮಾಡ್ಕೊಳ್ಳಿ. ಮಾರ್ಕ್ ಮಾಡ್ಕೊಂಡು ಎರಡು ಸೈಡು ಮಾರ್ಕ್ ಮಾಡ್ಕೊಂಡಾದ್ಮೇಲೆ ಇಲ್ಲಿ ಮಧ್ಯದಲ್ಲಿ ಇದು ಎಕ್ಸ್ಟ್ರಾ ಸ್ಟಿಚ್ಚು ನಾನು ಹೇಳ್ತಾ ಇರೋದು. ಇಲ್ಲಿ ಈಗ ನೀವು ಟೈ ಬರುತ್ತಲ್ಲ, ಟೈ ಯಾವ ಶೇಪಲ್ಲಿ ಬರುತ್ತೋ ಅದೇ ಶೇಪಲ್ಲಿ ಬಟ್ಟೆನ ಸ್ಟಿಚ್ ಮಾಡ್ಕೊಂಡು ರೆಡಿ ಮಾಡಿಕೊಂಡು ಸೊ ನೀವು ಈ ಕಡೆ ಸ್ಟಿಚ್ ಮಾಡ್ಬೋದು. ಸೊ ಅದು ಇದು ಸೊ ಈ ಈ ಅಳತೆ ಇಲ್ಲಿಂದ ಈ ಅಳತೆನ ನೀವು ಎರಡು ಸೈಡ್ ಓಪನ್ ಮಾಡಿದಾಗ ಎಷ್ಟು ಅಳತೆ ಬರುತ್ತೆ ಆ ಅಳತೆ ನೋಡಿಕೊಂಡು ಎಕ್ಸ್ಟ್ರಾ ಒಂಚೂರು ಈ ಕಡೆ ಈ ಪಾಯಿಂಟ್ ಏನು ಬಟ್ಟೆ ರೆಡಿ ಮಾಡ್ಕೊತೀರಲ್ಲ, ನಾನಿಲ್ಲಿ ಡ್ರಾ ಮಾಡಿದ್ದೀನಿ ಅದೇ ಪಿಕ್ಚರ್ನ. ಇಲ್ಲಿ ಏನು ಎಕ್ಸ್ಟ್ರಾ ನೀವು ಈ ಕಡೆ ಈ ಕಡೆ ಮಾಡ್ಕೊಂಡಿದ್ರಲ್ಲ, ಎಕ್ಸ್ಟ್ರಾ ಅಂತ ಒಂದು ಇಂಚು ಇಲ್ಲ ಒಂದೂವರೆ ಇಂಚನ್ನ ಎಕ್ಸ್ಟ್ರಾ ಬಟ್ಟೆನ ನೀವು ಎಕ್ಸ್ಟ್ರಾ ಅಂತ ಬಿಟ್ಕೊಳ್ಳಿ. ಅವಾಗ ಏನಾಗುತ್ತೆ, ಈ ಒಳಗಡೆ ನಿಮಗೆ ಸ್ಟಿಚ್ ಮಾಡೋಕ್ಕೆ ನಿಮ್ಗೆ ಅನುಕೂಲ ಆಗುತ್ತೆ. ತುಂಬ ಅಳತೆ ಕರೆಕ್ಟಾಗಿ ತೊಗೊಂಡ್ರೆ ಏನಾಗುತ್ತೆ, ಸ್ಟಿಚ್ ಮಾಡೋಕ್ಕೆ ಕಷ್ಟ ಆಗುತ್ತೆ, ಮತ್ತು ಬಟ್ಟೆ ಆ ಕಡೆ ಈ ಕಡೆ ಸಾಲದೆ ಬರ್ಬೋದು. ಸೊ ಈ ಸುಮ್ಮನೆ ರ್ಯಾಂಡಮಾಗಿ ಹಾಕಿದ್ದೀನಿ ಟೈ ಶೇಪು, ಆ ಟೈ ಶೇಪ್ ಮಾಡಿಬಿಟ್ಟು.
ಸೊ ಹಾಗಾಗಿ ಇಲ್ಲಿ ಇಲ್ಲಿ ಪಿಕ್ಚರ್ ಕಾಣಿಸ್ತಿದೆಯಲ್ಲ, ಈ ಥರ ನಿಮಗೆ ಬರುತ್ತೆ ಬ್ಲೌಸು ಬ್ಯಾಕ್ ನೆಕ್ ಡಿಸೈನ್ಸು. ಹಾಗಾಗಿ ಈ ಇದನ್ನು ಕರೆಕ್ಟಾಗಿ ನೀವು ಅಳತೆ, ಇದನ್ನು ಈ ಅಳತೆ ಮಿಸ್ ಮಾಡ್ಕೋಬೇಡಿ. ಈ ಅಳತೆ ಕರೆಕ್ಟಾಗಿ ತೊಗೊಂಡ್ರೆ ಆವಾಗ ನಿಮಗೆ ನೀಟಾಗಿ ಬ್ಲೌಸು ಕರೆಕ್ಟಾಗಿ ಸ್ಟಿಚ್ ಆಗುತ್ತೆ. ಸೊ ನೀವು ಇದು ಯಾವ ಬ್ಲೌಸಿಗೆ ಬೇಕಾದ್ರೂ ನೀವು ಸ್ಟಿಚ್ ಮಾಡ್ಬೋದು. ಸೊ ಅಳತೆ ನೋಡಿಕೊಂಡು, ಇಲ್ಲ ಬ್ಲೌಸಿಗೆ ಇನ್ನೊಂದು ಚೂರು ಇದೇ ಅಳತೆಲಿ ಹೆಚ್ಚು ಕಮ್ಮಿ ಮಾಡ್ಕೋಬೇಕು ಅಂದರೆ ಬೆಸ ಸಂಖ್ಯೆ ತೊಗೊಬೇಡಿ, ಸಮ ಸಂಖ್ಯೆನ ತೊಗೊಬೇಡಿ. I mean seven ಇಲ್ಲ ನೈನು ಈ ಥರ ತೊಗೊಬೇಡಿ. ಸೊ ಸಿಕ್ಸು ಏಯ್ಟು ಟೆನ್ನು ಹಿಂಗೆ ತೊಗೊಳ್ಳಿ. ಅವಾಗ ಏನಾಗುತ್ತೆ, ನಿಮ್ಗೆ ಇಲ್ಲಿ ಸೆಂಟ್ರ್ ಪಾಯಿಂಟ್ ಅಂತ ಒಂದು ಸಿಗುತ್ತೆ. ಆ ಕಡೆ ಫಿಫ್ಟಿ ಈ ಕಡೆ ಇರುತ್ತೆ, ಈ ಕಡೆ ಫಿಫ್ಟಿ ಇರುತ್ತೆ. ಅಂದರೆ ಈ ಕಡೆ ಫೋರ್ ಫೋರ್ ಇಂಚಸ್ ಇರುತ್ತೆ, ಈ ಕಡೆ ಫೋರ್ ಇಂಚಸ್ ಇರುತ್ತೆ. ಹಾಗಾಗಿ ನಿಮಗೆ ಸೆಂಟ್ರ್ ಪಾಯಿಂಟ್ ಸಿಗುತ್ತೆ. ಈ ಸೆಂಟ್ರ್ ಪಾಯಿಂಟಿಂದ ಈ ಸೆಂಟ್ರ್ ಪಾಯಿಂಟಿಗೆ ನಿಮಗೆ ಕರೆಕ್ಟಾಗಿ ಡಿಸೈನ್ನ ಮೆಜರ್ಮೆಂಟ್ ಮಾಡ್ಕೊಳಕ್ಕೆ ಕರೆಕ್ಟಾಗಿರುತ್ತೆ. ಸೊ I hope ಈ ವಿಡಿಯೋ ಇವತ್ತು ಇಷ್ಟ ಆಗಿದೆ ಅಂತ ಭಾವಿಸ್ತಾ, ಸೊ ಇದುವರೆಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋನ ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ ಸರ್ಕಲ್ಗೆ ಶೇರ್ ಮಾಡಿ, ಲೈಕ್ ಕಮೆಂಟ್ ಮಾಡಿ. ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ತಪ್ಪದೆ ಕಮೆಂಟ್ ಮಾಡಿ ಅಂತ ಕೇಳ್ಕೊತ ಇವತ್ತಿಗೆ ಈ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. I hope ಬ ಇನ್ನೂ ಸಾಕಷ್ಟು ವಿಡಿಯೋಗಳನ್ನ ಬ್ಯಾಕ್ ನೆಕ್ ಡಿಸೈನ್ಸ್ಗಳ ಬಗ್ಗೆ ನಾನು ಅಪ್ಲೋಡ್ ಮಾಡ್ತಾ ಹೋಗ್ತಾ ಇರ್ತೀನಿ. ಸೊ ದಯವಿಟ್ಟು ಮಿಸ್ ಮಾಡಿದ್ರೆ ವಾಚ್ ಮಾಡಿ. ಫಾರ್ ಈ ವಿಡಿಯೋನ ನಾನು ಅಪ್ಲೋಡ್ ಮಾಡ್ತಿರೋದು ಎಸ್ಪೆಷಲಿ ಸ್ಪೆಷಲಿ ಸ್ಪೆಷಲಿ ಹೊಸದಾಗಿ tailoring ನ ಕಲಿತಿರೋರಿಗೆ ಮಾತ್ರ ನಾನು ಇದನ್ನು ಮಾಡ್ತಿರೋದು. ಬೇರೆಯವರು ನೋಡ್ತೀರಂದರೆ ನನಗೆ ಇನ್ನೂ ಖುಷಿ ಆಗುತ್ತೆ. ಸೊ ಈ ವಿಡಿಯೋ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಸರ್ಕಲ್ಗೆ ಶೇರ್ ಮಾಡಿ ಅಂತ ಕೇಳ್ಕೊತ thank you friends.